ನಮಸ್ತೆ, ಇವತ್ತು ಜೋಳದ ರೊಟ್ಟಿ ಮನೆಯಲ್ಲೇ ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಒಂದು ಗ್ಲಾಸ್ ಜೋಳದ ಪುಡಿ ತಗೊಂಡಿದ್ದೇನೆ. ಇದು ಮನೆಯಲ್ಲೇ ತಯಾರಿಸಿದ ಜೋಳದ ಪುಡಿ. ಇದಕ್ಕೆ ಅದೇ ಪ್ರಮಾಣದ ನೀರನ್ನು ಬಿಸಿ ಮಾಡಲಿಕ್ಕೆ ಇಡಬೇಕು. ಈಗ ನಾವು ಬಿಸಿ ನೀರನ್ನು ಹಾಕಿ ರೊಟ್ಟಿ ಮಾಡಲು ಕಲಸ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇವೆ. ನೀವು ಅಂಗಡಿಯಿಂದ ಜೋಳದ ಪುಡಿಯನ್ನು ತರ್ತಾ ಇದ್ದರೆ, ಅದರಲ್ಲಿ ಮಾಡ್ತಾ ಇದ್ದರೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗ್ತದೆ. ಬಿಸಿನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸ್ಕೊಳ್ಬೇಕು. ಇಲ್ಲಿ ನಾವು ಹಿಟ್ಟನ್ನು ಕಲಸಿ ಜಾಸ್ತಿ ಹೊತ್ತು ಇಡಬಾರ್ದು, ತಕ್ಷಣವೇ ಮಾಡ್ಕೊಳ್ಬೇಕು. ಚಪಾತಿ ಹಿಟ್ಟು ನಾವು ಕಲಸಿ ಸ್ವಲ್ಪ ಹೊತ್ತು ಬಿಡ್ತೀವಲ್ಲ, ಆ ಥರ ಬಿಡಲಿಕ್ಕಿಲ್ಲ. ನೋಡಿ ಫ್ರೆಂಡ್ಸ್, ಹೀಗೆ ಮಾಡ್ಕೊಳ್ಬೇಕು. ಹಿಟ್ಟನ್ನು ಚೆನ್ನಾಗಿ ನಾದಿ ಈ ಥರ ಉಂಡೆಗಳನ್ನಾಗಿ ಮಾಡಿಕೊಳ್ಬೇಕು. ಈಗ ನಾವು ಲಟ್ಟಣಿಗೆಯ ಸಹಾಯದಿಂದ ಜೋಳದ ರೊಟ್ಟಿ ಮಾಡ್ತಾ ಇದ್ದೀವಿ. ಸ್ವಲ್ಪ ಜೋಳದ ಪುಡಿ ಹಾಕ್ಕೊಂಡು ಈ ಥರ ಲಟ್ಟಿಸ್ಕೊಳ್ಬೇಕು. ರೊಟ್ಟಿ ಮಾಡಿ ಒಳ್ಳೆ ಅಭ್ಯಾಸ ಇದ್ದವರು ತಟ್ಟಿನೇ ರೊಟ್ಟಿನ ಮಾಡ್ತಾರೆ. ಈ ಥರ ನೀವು ಲಟ್ಟಿಸ್ಕೊಳ್ಳಿ. ಈ ಜೋಳದ ಪುಡಿಯಲ್ಲಿ ಗ್ಲೂಟನ್ನ ಅಂಶ ಇಲ್ಲ, ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಲಟ್ಟಿಸುವಾಗ ಸ್ವಲ್ಪ ಜಾಗ್ರತೆಯಿಂದ ಲಟ್ಟಿಸಬೇಕು. ಯಾರೆಲ್ಲ ಜೋಳದ ರೊಟ್ಟಿ ಮಾಡ್ತಾ ಇದ್ದೀರಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈ ಥರ ಲಟ್ಟಿಸ್ಕೊಳ್ಬೇಕು. ಇನ್ನು ಬೇಯಿಸ್ಕೊಳ್ಳೋದು. ನಾವೀಗ ರೊಟ್ಟಿಯನ್ನು ಕಾದ ರೊಟ್ಟಿ ತವಕ್ಕೆ ಹಾಕ್ಕೊಳ್ತಾ ಇದ್ದೇವೆ. ಈಗ ನಾವು ಎರಡು ಸೈಡನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ರೊಟ್ಟಿ ಚೆನ್ನಾಗಿ ಉಬ್ಬಿ ಬರಬೇಕು ಅಂದರೆ ಒಂದು ಕಾಟನ್ ಬಟ್ಟೆಯನ್ನು ಒದ್ದೆ ಮಾಡಿ ಅದರಿಂದ ಒತ್ತುತ್ತಾ ಇರಬೇಕು. ಆಗ ಬಿರುಕು ಬಿಡೋದಿಲ್ಲ, ಚೆನ್ನಾಗಿ ಬರ್ತದೆ.
ನೀವು ಉತ್ತರ ಕರ್ನಾಟಕದವರಾಗಿದ್ದರೆ ರೋಟಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇರ್ತೀರಾ. ಹೊಸದಾಗಿ ಕಲಿಯುವವರು ನನ್ನ ವಿಡಿಯೋವನ್ನು ನೋಡಿ ಕಲಿಬೋದು ಹೇಗೆ ಮಾಡೋದು ಅಂತ. ಒಂದೇ ಪ್ರಯತ್ನದಲ್ಲಿ ಚೆನ್ನಾಗಿ ಬರ್ತದೆ ಅಂತ ನಾನು ಹೇಳೋದಿಲ್ಲ, ಎರಡು ಮೂರು ಬಾರಿ ಮಾಡಿದಾಗ ನೀವು ತಕ್ಕ ಮಟ್ಟಿಗೆ ಇದನ್ನು ಮಾಡ್ತೀರಾ. ಫ್ರೆಂಡ್ಸ್, ಈಗ ರೊಟ್ಟಿ ತಿನ್ನುವ ಸಮಯ. ಈ ರೊಟ್ಟಿ ದಾಲ್ ಕರಿ, ಚಪಾತಿಗೆ ಏನು ಕರಿ ಮಾಡ್ತೀರಾ ಆ ಕರಿಗಳೊಂದಿಗೆ ಬಹಳ ಚೆನ್ನಾಗಿ ಸೂಟ್ ಆಗ್ತದೆ. ನೀವು ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.